ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಚಳಿಗಾಲಕ್ಕೆ ಈ ಮಳೆಗಂತೂ ತಿನ್ನಕ್ಕಂತೂ ಅದ್ಭುತವಾಗಿರುತ್ತೆ. ಅಬ್ಬಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಗೊಜ್ಜಂತೂ. ಖಂಡಿತವಾಗ್ಲೂ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಬೇರೆ ಸಾಂಬಾರು ತಿನ್ನಲ್ಲ, 2 ಆಲೂಗಡ್ಡೆ 2 ಬದನೆಕಾಯಿ ಇದ್ದರೆ ಸಾಕು. ಈ ಗೊಜ್ಜಿಗಂತೂ ಬೇಗನೆ ಸಿದ್ಧವಾಗುತ್ತೆ. ಊಟ ಬೇಡ ಮುದ್ದೆ ಬೇಡ ಅನ್ನೋರು ಸಹ ಹೊಟ್ಟೆ ತುಂಬ ಊಟ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಅಷ್ಟು ಬೇಗನೆ ಪ್ರಿಪೇರ್ ಆಗುತ್ತೆ, ಅಷ್ಟು ಸಖತ್ತಾಗಿರುತ್ತೆ ಅಜ್ಜಿ ಕಾಲದ ಆಲೂಗಡ್ಡೆ ಬದನೆಕಾಯಿ ಗೊಜ್ಜು. ನಿಜಕ್ಕೂ ಈ ಗೊಜ್ಜು ತಿಂದರೆ ಅಂತೂ ನಿಮ್ಗೆ ಅಜ್ಜಿ ನೆನಪಾಗೋದ್ರಲ್ಲಿ ಎರಡು ಮಾತಿಲ್ಲ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ಒಂದು ಕುಕ್ಕರ್ ಇಟ್ಕೊಂಡು 2 ಆಲೂಗಡ್ಡೆ ಒಂದು 1/4 kg ಅಷ್ಟು ಅನ್ಬೋದು, ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿದಿ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಹಾಗೆ 2 ಬದನೆಕಾಯಿ, ಬಿಳಿ ಬದನೆಕಾಯಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮೂರಲ್ಲಿ ನಿಮ್ಮ ಹತ್ರ ಯಾವ ಬದನೆಕಾಯಿ ಇದ್ರೂ ಸೇರಿಸ್ಕೊಳ್ಳಿ. ನಾನು ಟೊಮೊಟೊ ಇಲ್ಲಿ 5ರಿಂದ 6 ಸೇರಿಸ್ಕೊತಾ ಇದ್ದೀನಿ. ಇದು ಚಿಕ್ಕ ಸೈಜ್ ಆಗಿರೋದ್ರಿಂದ ನೋಡಿ ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿ ಸೇರಿಸ್ಕೊಳ್ಳಿ ಟೊಮೊಟೊನ, ಅಥವಾ 4 ಭಾಗ ಮಾಡಿ ಆದರೂ ಸೇರಿಸ್ಕೊಳ್ಳಿ ದೊಡ್ಡ ಟೊಮೊಟೊ ಆದರೆ. ಹಸಿರು ಮೆಣಸಿನ್ಕಾಯಿನ ಒಂದು 15 ಸೇರಿಸ್ತಾ ಇದ್ದೀನಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಬೇಡ ಅಂದರೆ ನಾವು ಪಕ್ಕಕ್ಕಿಡ್ಬೋದು. ಹಾಗೆ ಒಂದು ಅರ್ಧ ಲೀಟ್ರಷ್ಟು ನೀರು ಸೇರಿಸಿ ಕುಕ್ಕರ್ಗೆ ಮುಚ್ಚಳ ಮುಚ್ಚಿ 2 ವಿಜಿಲ್ ಬರ್ಸ್ಕೋಬೇಕಾಗತ್ತೆ. ದಯವಿಟ್ಟು ನಮ್ಮ VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ ಆದಷ್ಟು. ಹಾಗೆ ನಿಮ್ಗಿಷ್ಟ ಆಗಿರೋ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೋಡಿ, 2 ವಿಜಿಲ್ ಬಂದ ನಂತರ ಆಲೂಗಡ್ಡೆ ಬದನೆಕಾಯಿ ಈ ರೀತಿ ಬಂದಿರುತ್ತೆ. ಅದರೊಳಗಡೆ ನೀರನ್ನ ಬೇರ್ಪಡಿಸ್ಕೋಬೇಕಾಗತ್ತೆ. ಮತ್ತು ಅದರ ನೀರನ್ನ ಚೆಲ್ಲಕ್ಕೆ ಹೋಗಬೇಡಿ, ಸಪ್ರೇಟಾಗಿ ಇಟ್ಕೊಳ್ಳಿ. ಆ ನೀರಿಂದನೇ ಗೊಜ್ಜು ರೆಡಿ ಮಾಡೋದು. ಈ ರೀತಿ ಟೊಮೊಟೊ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಳಿ. ಹಾಗೆ ನೋಡಿ, ಬಿಡಿಸಿದ ನಂತರ ಒಂದು ಪಾತ್ರೆಗೆ ಅದೇ ನೀರಿರುತ್ತಲ್ವ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಗೊಜ್ಜು ಕಿವುಚ್ಕೊಳ್ಳಿ. ಈ ರೀತಿ ಆಲೂಗಡ್ಡೆನೆಲ್ಲ ಕಿವುಚ್ಕೊಳ್ಳಿ. ಆದಷ್ಟು ಕೈಯಿಂದನೇ ಕಿವುಚಿ, ಗೊಜ್ಜು ರುಚಿ ಅನ್ನೋದು ಡಬ್ಬಲ್ ಆಗುತ್ತೆ. ನೀವು ಮಿಕ್ಸಿಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಮಿಕ್ಸಿಗೆಲ್ಲ ಹಾಕಿದ್ರೆ ರುಚಿ ಅನ್ನೋದು ಬರಲ್ಲ. ಹಾಗೆ ಟೊಮೊಟೊನೂ ಕಿವುಚ್ಕೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಮತ್ತು ನೋಡಿ, ಈ ಥರ ನಿಮಗೆ ಬಿಸಿ ಜಾಸ್ತಿ ಇದ್ದರೆ ಈ ಥರ ಪ್ಲೇಟಲ್ಲೇ ಕಿವುಚ್ಕೊಬೋದು. ಬದನೆಕಾಯಿ ಕಿವುಚ್ಕೊಂಡಿದ್ದೀನಿ, ಹಾಗೆ ಹಸಿರು ಮೆಣಸಿನ್ಕಾಯಿ ಕಿವುಚ್ಕೊಂಡಿದ್ದೀನಿ. ನಾನು ಒಂದು 15 ಮೆಣಸಿನ್ಕಾಯಿ ಸೇರಿಸಿದ್ನಲ್ಲ, ಅದರಲ್ಲಿ ಒಂದು 10 ಹಸಿರು ಮೆಣಸಿನ್ಕಾಯಿನ ಕಿವುಚ್ಕೊಂಡಿದ್ದೀನಿ. ನೋಡ್ಕೊಳ್ಳಿ, ಖಾರ ನಿಮಗೆ ಎಷ್ಟು ಜಾಸ್ತಿ ಕಮ್ಮಿ ಬೇಕಾಗುತ್ತಾ ನೋಡಿಕೊಂಡು ಆಮೇಲೆ ಕಿವುಚ್ಕೊಳ್ಳಿ. ಹಾಗೆ ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡು ಅದರ ರಸ ತೆಗೆದು ಗೊಜ್ಜಿಗೆ ಸೇರಿಸ್ಕೊತಾ ಇದ್ದೀನಿ. ಎಷ್ಟೇ ಟೊಮೊಟೊ ಹಾಕಿದ್ರೂ ಹುಣಸೆಹಣ್ಣು ಹಾಕೋದ್ರಿಂದನೇ ಗೊಜ್ಜು ರುಚಿ ಅನ್ನೋದು ಚೆನ್ನಾಗಿರೋದು ಕಣ್ರಿ. ನೋಡಿ, ಬಗ್ಸಿಟ್ಕೊಂಡಿರ್ತೀರಲ್ಲ, ಅಂದರೆ ಬೇರ್ಪಡಿಸಿ ಇಟ್ಕೊಂಡಿರ್ತೀರಲ್ಲ ನೀರನ್ನ, ಆ ನೀರನ್ನ ಸೇರಿಸ್ಕೊಳ್ಳಿ. ಟೆಕ್ಸ್ಚರ್ ನೋಡ್ಕೊಳ್ಳಿ, ಗಟ್ಟಿ ಗಟ್ಟಿಯಾಗಿರಬೇಕಾ ಅಥವಾ ನೀರು ಹಂಗಿರ್ಬೇಕಾ ನೋಡಿಕೊಂಡು ಅದನ್ನು ನೀರು ಸೇರಿಸ್ಕೊಳ್ಳಿ. ಮತ್ತು ಈ ಟೈಮಲ್ಲಿ ನಿಮಗೇನಾದರೂ ಉಪ್ಪೇನಾದರೂ ಕಡಿಮೆ ಇದ್ದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ಹಾಗೆ ಮತ್ತು ಒಂದು ಬೆಳ್ಳುಳ್ಳಿ ಗಡ್ಡೆನ ಸಿಪ್ಪೆ ತೆಗೆದು ಜಜ್ಜಿ ಈ ರೀತಿ ಗೊಜ್ಜಿಗೆ ಸೇರಿಸಿ ಚೆನ್ನಾಗಿ ಕಿವುಚ್ಕೋಬೇಕಾಗತ್ತೆ. ಯಾಕೆ ಈ ರೀತಿ ಮಾಡಬೇಕು ಅಂದರೆ ಆ ಬೆಳ್ಳುಳ್ಳಿ ಅಲ್ಲಿರೋ ಸಾರಾಂಶ ಎಲ್ಲ ಗೊಜ್ಜಲ್ಲಿ ಸೇರಿದ್ರೇ ರುಚಿ ಚೆನ್ನಾಗಿರೋದು ಕಣ್ರಿ. ಮತ್ತು ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅಂದರೆ ಒಂದು 3ರಿಂದ 4 ಕಡ್ಡಿ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ತೊಳೆದು ಗೊಜ್ಜಲ್ಲೇ ಕಿವುಚ್ಬೇಕಾಗತ್ತೆ. ನೀವು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹಚ್ಚಿ ಸೇರಿಸ್ಬೋದು. ಹಾಗೆ ಆ ಥರ ಸೇರಿಸಿದ್ರೆ ಗೊಜ್ಜು ರುಚಿ ಏನಾದರೂ ಚೆನ್ನಾಗಿರಲ್ಲ. ಖಂಡಿತವಾಗ್ಲೂ ಈ ರೀತಿ ಗೊಜ್ಜಲ್ಲಿ ಕೊತ್ತಂಬರಿ ಸೊಪ್ಪನ್ನಾಗಲಿ ಬೆಳ್ಳುಳ್ಳಿನಾಗಲಿ ಈ ರೀತಿ ಕಿವುಚ್ದಾಗೆ ಅದರ ಸಾರಾಂಶ ಎಲ್ಲ ಇಳಿದು ಗೊಜ್ಜು ರುಚಿ ಅನ್ನೋದು ಡಬಲ್ ಆಗೋದು. ಖಂಡಿತವಾಗ್ಲೂ ಹೀಗೆ ಮಾಡಿ. ಮತ್ತು ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ ಈ ಗೊಜ್ಜಿಗೆ. ಹಾಗೆ ಎಲ್ಲ ಸೇರಿಸಿದ ನಂತರ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಗೊಜ್ಜು ಈ ಟೆಕ್ಸ್ಚರಲ್ಲಿ ಇರಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವಾ? ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ನಿಮಗೆ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ನನಗಂತೂ ಖಂಡಿತ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಮುದ್ದೆನೇ ಬೇಡಪ್ಪ ಅನ್ನೋರು ಸಹ ಈ ರೀತಿ ಅರ್ಧ ಮುದ್ದೆ ಆದರೂ ತಿಂತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ ಗೊಜ್ಜು, ಆಹಾಹಾ ಎಷ್ಟು ಚೆನ್ನಾಗಿದೆ ಈ ಗೊಜ್ಜು ಅಲ್ವಾ? ಮುದ್ದೆಗಾಗಲಿ ಬಿಸಿ ಬಿಸಿ ಅನ್ನಕ್ಕಾಗಲಿ ಎಲ್ಲದಕ್ಕೂ ಸೂಪರ್ ಟೇಸ್ಟಿಯಾಗಿರುತ್ತೆ ಈ ಆಲೂಗಡ್ಡೆ ಬದನೆಕಾಯಿ ಗೊಜ್ಜಂತೂ. ಬೇಗ ಪ್ರಿಪೇರ್ ಮಾಡಿ, ಈ ಚಳಿಗಂತೂ ಶಾಖವಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಶೂಟ್ ಆಗುತ್ತೆ ಈ ಗೊಜ್ಜಂತೂ. ಹಾಗೆ ನಮ್ಮ ಚಾನಲಲ್ಲಿ ಇನ್ನೂ ಹಲವಾರು ಗೊಜ್ಜು ರೆಸಿಪಿಗಳಿದ್ದಾವೆ, ಯಾರನ್ನು ನೋಡಿಲ್ಲ ಅಂದರೆ ನೋಡಿ, ಟ್ರೈ ಮಾಡಿ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.